ಕೇಳಿ ಇದು ಗೊತ್ತಿರುವುದು. ಇದು ಯಾವನಿಗಾದರೂ ಗೊತ್ತಿರುವುದು. ಗೋವಿದೆ ನಿನಗಿನ್ನು ಬೇರೆ, ಓ ಗೋವಿದೆ, ಗೋವಿದೆ ನಿನಗಿನ್ನು ಬೇರೆ ಭಾವವಿರಲು ಬೇಳೆ ನೀ ಚತುರೆ, ಭಾವವಿರಲು ನೀ ಬೇಳೆ ಚತುರೆ, ನೀ ಗೋವಿದೆ ಚತುರೆ ಚತುರೇ.
ಸಿಗ್ಲಿಲ್ವಾ?
ಆ ಗೋವಿದೆ ನಿನಗಿನ್ನು ಬೇರೆ ಭಾವವಿರಲು ನೀ ಬೇಳೆ ಚತುರೆ, ಭಾವವಿರಲು ನೀ ಬೇಳೆ ಚತುರೆ ಬೇಳೆ ಚತುರೆ ಬೇಳೆ ಚತುರೇ. ಆ ಆ ಆ ದೇವಾಲಯದ ವರ್ಣವಿದು, ಇದು ಯಾವರಿಗಾದರೂ ಗೊತ್ತಿಹುದು, ಗೊತ್ತಿಹುದು.
ನೋಡೆ.
ಏನ್ ನೋಡುದು?
ಆ ದೇವಹಯದ ಬಣ್ಣ ಯಾವ್ದು ಹೇಳು ನೋಡೋಣ.
ಅಲ್ಲ, ಇದು ನನ್ನಲ್ಲಿ ಕೇಳುದು ನೀನು?
ನಿನಗೆ ಅಷ್ಟು ಖುಷಿಯಾಗಿದ್ದ ನಾನು ಕೇಳಿದಾಗ.
ಮತ್ತೆ ಇದು ಎಂತವರಿಗಾದ್ರೂ ನಗು ಬರಲೇಬೇಕು.
ಇಷ್ಟು ಹಾರಾಡ್ತಾ ಇದ್ದಿ.
ಯಾಕೆ ಕೇಳು?
ಯಾಕೆ?
ಈ ಪ್ರಶ್ನೆ ನನ್ನಲ್ಲಿ ಕೇಳುದಲ್ಲ, ಅಗೋ ಆ ಮಗುವಿನ
ಅವಳ ಹತ್ರವಾ?
ಅವಳ ಹತ್ರ ಕೇಳು, ಅವಳು ಹೇಳ್ತಾಳೆ.
ಮಗ, ಆ ಬಣ್ಣ ಯಾವ್ದು ಹೇಳು ನೋಡು.
ನೋಡು ನೋಡು ನೋಡು, ಹೇಳು.
ಯಾವ ಬಣ್ಣ? ಯಾವ ಬಣ್ಣ?
ಅದು ನನ್ನದೇ ಬಣ್ಣ ಎನ್ನುವಾಗ ಹೇಳುದು.
ನೀನ್ ಹೇಳು, ಯಾವ ಬಣ್ಣ? ಯಾವ ಬಣ್ಣವೇ? ಯಾರು ಹೇಳುವುದೇ ಇಲ್ಲ.
ನೀನು ಕೇಳುದ್ರಲ್ಲಿ ಆ ಮಕ್ಕಳು ಮಾತೇ ಆಡುವುದಿಲ್ಲ.
ಯಾಕೆ?
ಮತ್ತೆ ನೀನು ಕೇಳಿದ ರೀತಿ ಹಾಗುಂಟೆ.
ಏನಾಯ್ತು?
ಹಾಗಲ್ಲ, ನೀ ಹೇಳಿದೆಯಲ್ಲ ಆ ದೇವಹಾಯದ ಬಣ್ಣ ಯಾವುದು ಎನ್ನುವ ಹಾಗೆ.
ಹಾ. ಹೇಳಿದೆ, ಏನಾಯ್ತು ಈಗ?
ಈಗ ನಾ ಅದನ್ನು ನೋಡಿ ಉತ್ತರಿಸಬೇಕಾಗತ್ತ?
ನೋಡಿಯೇ ಉತ್ತರಿಸಬೇಕು ಮತ್ತೆ ಹೇಗೆ?
ಹ?
ನೋಡಿ ನೋಡದೆ ಗೊತ್ತಾಗ್ತದಾ?
ಅಲ್ವೇ, ಯಾರೋ ಸಾಮಾನ್ಯದವರು ಕೇಳಿದ್ದೆ ಹೌದು ಅಂತ ಆದ್ರೆ ಅದೇನು ವಿಷಯವೇ ಬೇರೆಯಾಗಿ ಹೋಗ್ತಾ ಇತ್ತು.
ಹಾ. ಹಾ. ಏನಾಯ್ತು ಈಗ?
ಆದ್ರೆ ನೀನು ಅಸಾಮಾನ್ಯಳಾದಂತ ನೀನೀಗ ನನ್ನಲ್ಲಿ ಇಂಥ ಪ್ರಶ್ನೆಯನ್ನು ಕೇಳುವುದೇನೆ?
ಹಾ. ಅಲ್ಲ, ಕೇಳಬಾರದ ಪ್ರಶ್ನೆಯನ್ನು ನಾನು ಕೇಳಿದ್ದೇನಾ?
ಮತ್ತೆ ಅಲ್ವೇ ಇದು?
ಮತ್ತೆ ಏನದು ಬಣ್ಣ ಯಾವುದು ಅಂತ?
ಭವ್ಯವಾದಂತ ಮೆರವಣಿಗೆಯನ್ನೇನೋ ನೀನು ನೋಡಿದೆ.
ಹೌದು.
ಅದು ಮೆರವಣಿಗೆ ನೋಡಿದ ತಕ್ಷಣ ನನ್ನಲ್ಲಿ ಪ್ರಶ್ನೆ ಮಾಡ್ತಿಲ್ಲ, ಅದು ಪ್ರಶ್ನೆ ಯಾವುದು?
ಬಣ್ಣ ಯಾವುದು? ಹಾ.
ದೇವಹಾಯದ ಬಣ್ಣ.
ಹಾ.
ಇದು ಯಾರಿಗೂ ಗೊತ್ತಿಲ್ವೇ? ಇದು ಬಿಳಿ.
ನಿನಗೆ ಗೊತ್ತುಂಟು ಬಿಳಿ ಬಣ್ಣವ?
ಬಿಳಿ ಬಣ್ಣವೇ.
ನೀನು ನೋಡಿ ಹೇಳುವುದು ಅದು ಬಿಳಿ ಬಣ್ಣವ?
ಈಗ ನಾನು ನೋಡಿದ್ರು ಅಷ್ಟೇ, ನೋಡದೇ ಇದ್ರು ಅಷ್ಟೇ, ಅದ್ರ ಬಣ್ಣ ಎನ್ನುವಂಥದ್ದು ಬಿಳಿ ಬಿಳಿ ಬಿಳಿ.
ಹಾ. ಹಾ. ನೀ ಸರಿಯಾಗಿ ನೋಡಿದ್ಯಾ?
ಸರಿ, ನನಗೇನು ಕಣ್ಣು ಹೋಗ್ಲಿಲ್ವೇ? ದೃಷ್ಟಿ ಸರಿಯಾಗಿ ಉಂಟು.
ಹಾ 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 ಹಾ.
ಬಹುಶಃ ನಿನ್ನ ದೃಷ್ಟಿಯನ್ನು ಏನು ಬೇರೆ ಬದಲಾವಣೆ ಆಯ್ತು ಹೇಗೆ?
ನನ್ನ ದೃಷ್ಟಿ ಸರಿ ಉಂಟು.
ಅಲ್ಲ, ಈಗ ನಾವು ಕೇಳಿ ತಿಳಿದದ್ದು ಹೀಗೆ, ಓದಿ ತಿಳಿದದ್ದು ಹೀಗೆ, ಪ್ರಾಜ್ಞರಿಂದ ಕೇಳಿದ್ದು ನಾವು ಹೀಗೆ.
ಹಾ. ಹಾ ಹಾ ಹಾ. ಹಾ ಹಾ ಹಾ. ಹ್ಮ್ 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 ಹ್ಮ್.
ದೇವಹಾಯದ ಅಂದ್ರೆ ಉಚ್ಚೈಶ್ರವದ ಬಣ್ಣ ಎನ್ನುವಂಥದ್ದು ಬಿಳುಪು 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 ಎನ್ನುವ ಹಾಗೆ.
ಅಂದ್ರೆ ಅದೇ ಮೈ ಬಣ್ಣ ಬಿಳುಪು ಅಂತ ಹೇಳುವುದಾ?
ಮೈ ಬಣ್ಣ ಎಲ್ಲ ಬಿಳುಪೆ.
ನೀನು ಬರೀ ಮೈ ಬಣ್ಣ ಮಾತ್ರ ನೋಡಿದ್ದ?
ಮತ್ತೇನ್ ನೋಡ್ಬೇಕು?
ನೋಡೆ, ಸರಿಯಾಗಿ ನೋಡೆ.
ಒಪ್ಪುದರ ದೇಹ ಬಿಳುಪು ದಪ್ಪ ಬಾಲಕೇಶ ಕಪ್ಪು. ಒಪ್ಪು ಒಪ್ಪು ಒಪ್ಪುದರ ದೇಹ ಬಿಳುಪು, ದಪ್ಪ ಬಾಲಕೇಶ ಕಪ್ಪು.
ಯಾಕೆ
ಇಪ್ಪುದು ನೋಡದೆ ಮಾತ ದರ್ಪದೋಳಾಡುವುದು ನೀತ.
ನಿನಗೆ ಏನಾಯ್ತು ಈಗ?
ಇಪ್ಪುದು ನೋಡದೆ ಮಾತ ದರ್ಪದೋಳಾಡುವುದು ನೀತ. ಒಪ್ಪುದರ ದೇಹ ಬಿಳುಪು, ದಪ್ಪ ಬಾಲಕೇಶ ಕಪ್ಪು.
ತಂಗಿ,
ನೀ ಸರಿಯಾಗಿ ಹೇಳು. ಆ ಕುದುರೆಯನ್ನೇ ನೋಡಿ ನಾನು ಪ್ರಶ್ನೆ ಮಾಡಿದ್ದೆ ಹೇಗೆ?
ಮತ್ತೆ ಯಾರನ್ನು ನೋಡಿ?
ಅಲ್ಲ, ಮತ್ತೆ ನೀನು ಕುದುರೆ ಬಣ್ಣ ಬಿಳಿ ಅಂತ ಹೇಳ್ತಿದ್ದೆ, ನೀ ಅದನ್ನು ತಪ್ಪು ಅಂತ ಹೇಳ್ತಿದ್ದೆ, ಏನಂತ ನನಗೆ ಗೊತ್ತಾಗ್ಲಿಲ್ಲ.
ಕುದುರೆಯನ್ನೇ ನೋಡಿದ್ದು, ನೀನು ಮೈ ಬಣ್ಣವನ್ನು ಮಾತ್ರ ನೋಡಿದೆ.
ಹಾ, ಅಲ್ಲ, ಎಷ್ಟು ಬಾರಿ ನೋಡ್ಬೇಕು ಹೇಳು?
ಅಲ್ಲ, ಇನ್ನೊಮ್ಮೆ ನೋಡಿ, ಇನ್ನೊಮ್ಮೆ ನೋಡಿ. ನೋಡಿ, ಮೈ ಬಣ್ಣ ಬಿಳಿ ನನಗೆ ಗೊತ್ತುಂಟು.
ಅಲ್ಲ, ನಾನು ನೋಡಿದ ತಕ್ಷಣ ಅದು ಬದಲಾಗುವುದಿಲ್ವೇ? ಅದು ಬಿಳಿಯಾಗಿ ಇರ್ತದೆ.
ಅಲ್ಲ, ಸರಿ, ನೀನು ಮೈ ಬಣ್ಣವನ್ನು ಮಾತ್ರ ನೋಡಿರ್ಬೇಕು.
ಹಾ, ಅಲ್ಲ, ಮತ್ತೆ ನಾನು ನೋಡ್ಬೇಕಾದದ್ದು ಯಾವ್ದನ್ನಾಗಾದ್ರೆ?
ಸರಿಯಾಗಿ ನೋಡಿ, ಹಿಂದೆ ಮುಂದೆ ಮೇಲೆ ಕೆಳಗೆ ಎಲ್ಲ ನೋಡು.
ಎಲ್ಲಿ ನೋಡಿದ್ರು ಬಿಳಿಯೇ, ಶ್ವೇತವರ್ಣವೇ ಇರುವುದು.
ಹೇಗೆ ಬಿಳಿ ಅಲ್ಲವೇ? ಅದರ ಬಾಲವನ್ನೊಮ್ಮೆ ನೋಡು, ದಪ್ಪ ಬಾಲವನ್ನೊಮ್ಮೆ ನೋಡು. ಸರಿ,
ನನಗೊಂದು ಅನುಮಾನ, ನಿನಗೆ ದೃಷ್ಟಿ ಒಂದು ಸ್ವಲ್ಪ ಸರಿ ಇಲ್ಲ.
ದೃಷ್ಟಿ ನಿನಗೆ ಸರಿ, ವೈದ್ಯರಿಗೆ ನೀನು ತೋರಿಸಬೇಕು.
ಮೊದಲು ವೈದ್ಯರಿಗೆ ತೋರಿಸಿಕೊಂಡು ಬಾರೆ, ನಾನು ಕರೆಸ್ತೇನೆ ಬೇಕಾದ್ರೆ.
ನಿನ್ನ ಕಣ್ಣಲ್ಲಿ ಹೂವಾಗಿರ್ಬೇಕು.
ಯಾಕೆ
ಸರಿಯಾಗಿ ನೋಡಿ, ಅದರ ಬಾಲ ನೋಡು, ದಪ್ಪಗಿನ ಬಾಲವನ್ನು ಒಮ್ಮೆ ನೋಡು.
ಬಾಲ ನೋಡ್ತಾ ಇದ್ದೇನೆ, ಅದು ಬಾಲದ ಬಣ್ಣ ಬಿಳಿಯೇ.
ಬಾಲದ ಬಣ್ಣ ಬಿಳಿ ಅಲ್ಲ, ಬಾಲದ ಬಣ್ಣ ಅಂದ್ರೆ ಅದರ ಕೇಶದ ಬಣ್ಣ, ಅದು ಕಪ್ಪು.
ಮತ್ತೆ ಹಾ,
ಇದನ್ನು ನೀನು ಒಪ್ಪು.
ದೇಹ ಬಾಲವೆಲ್ಲ ಶ್ವೇತವಾಯಕ್ಕೆ ನಿಜವು ಮಾತಾ. ದೇಹ ಬಾಲವೆಲ್ಲ ಶ್ವೇತವಾಯಕ್ಕೆ ನಿಜವು ಮಾತ, ವಾಯಕ್ಕೆ ನಿಜವು ಮಾತ. ನೀ ಹರಟೆಯ ನುಡಿಯಲ್ಯಾಕೆ, ನೀ ಹರಟೆಯ ನುಡಿಯಲ್ಯಾಕೆ, ದೇಹಕ್ಕೆ ಸಾರಂತ ಜೋಗಿ.
ಇವತ್ತು ಯಾರು ಸಿಗ್ಲೇನೆ?
ನೀ ಹರಟೆಯ ನುಡಿಯಲ್ಯಾಕೆ, ದೇಹಕ್ಕೆ ಸಾರಂತ ಜೋಗಿ. ನೀ ಹರಟೆಯ ನುಡಿಯಲ್ಯಾಕೆ, ದೇಹಕ್ಕೆ ಸಾರಂತ ಜೋಗಿ. ಜೋಗಿ ಜೋಗಿ ಜೋಗಿ.
ಬಾಲ ಕಪ್ಪೆ.
ಅಲ್ಲ, ನಿನಗೆ ಏನಾಯ್ತೆ?
ಏನಾಯ್ತು ಏನಾಯ್ತು?
ಅಲ್ಲ, ನಿನ್ನ ತಲೆ ಸರಿ ಇಲ್ವಾ ಹಾಗಾದ್ರೆ?
ಯಾಕೆ ಸರಿ ಇಲ್ಲ?
ಅಲ್ಲ, ನೀನು ಆ ಮೆರವಣಿಗೆಯನ್ನು ನೋಡ್ತಾ ಇದೀಯಾ, ಆ ಹಯದ ಬಣ್ಣ ಎನ್ನುವಂಥದ್ದು ಬಿಳಿ ಅಂತ ಹೇಳ್ತಾ ಇದ್ದೀನಿ, ಅದು ಅಲ್ಲ ಅಲ್ಲ ಎನ್ನುವುದು ಹೇಳ್ತಾ ಇದ್ದೀನಿ. ನೀ ಹೇಳಿದ್ದೇನೀಗ
ಅದರ ದಪ್ಪ ಬಾಲ ಉಂಟಲ್ಲ, ಆ ಬಾಲದ ಕೇಶ ಕಪ್ಪು ಅಂತ ಹೇಳುವುದು.
ದಪ್ಪದೆ ಬಾಲ. ಹಾ ಹಾ, ಕೇಶ ಕಪ್ಪನ್ನದು ಹೇಗೆ ಒಪ್ಪಿಕೊಳ್ಳುವುದೇ?
ಒಪ್ಪಿಕೊಳ್ಬೇಕು, ನಂಗೆ ಕಾಣಿಸ್ತಾ ಉಂಟಲ್ಲ.
ನಿನಗದು ಹೇಗೆ ಕಾಣಿಸ್? ಈಗ ಎಲ್ಲರಿಗೂ ಕಾಣಿಸಿರುವುದು ಅದು ಬಿಳಿ ಎನ್ನುವ ಹಾಗೆ, ನಿನಗೊಬ್ಬಳಿಗೆ ಅದು ಕಪ್ಪಾಗುವುದು ಹೇಗಾಗಾದ್ರೆ?
ನೀನು ಸರಿಯಾಗಿ ನೋಡೆ ಒಮ್ಮೆ, ಅದು ಕಪ್ಪು ಬಣ್ಣ ಅದು.
ಈಗ ನಾನು ನೋಡ್ಲೇಬೇಕಂತ ಇಲ್ಲ, ಆದ್ರೂ ನೀ ಇಷ್ಟು ಹಠ ಮಾಡ್ತೀಯ ಅಂತ ಆದ್ಮೇಲೆ ಇದು ತನಕ ಸ್ವಲ್ಪ ಸ್ವಲ್ಪ ನೋಡಿದ್ದೇನೆ, ಈಗ ನೋಡು ಸಂಪೂರ್ಣವಾಗಿ ನೋಡ್ತೇನೆ.
ಹಾ ಹಾ ಹಾ, ಸರಿಯಾಗಿ.
ನೋಡು ನೋಡು. ಅಲ್ಲ, ನಿನಗೆ ಇನ್ನು ಎಷ್ಟು ಹೇಳಬೇಕು? ಅಂದ್ರೆ ಬಣ್ಣ ಎನ್ನುವಂಥದ್ದು ಬಿಳಿಯಾಗೆ ಉಂಟು.
ಕಪ್ಪು ಬಣ್ಣವೇ?
ಈಗ ನೀನು ಹೇಳಿದೆಯಲ್ಲ ಬಾಲ ಎನ್ನುವ ಹಾಗೆ, ಬರೀ ಬಾಲ ಮಾತ್ರ ಅಲ್ಲ, ಬಾಲವನ್ನು ನೋಡಿದ್ದೇನೆ, ಪಾದವನ್ನು ನೋಡಿದ್ದೇನೆ, ಬೆನ್ನನ್ನು ನೋಡಿದ್ದೇನೆ, ತಲೆಯನ್ನು ಕೂಡ ನೋಡಿದ್ದೇನೆ.
ಹಾ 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 ಹಾ, ಈಗ ನಾನು ಮಾಡ್ತಾ ಇರುವುದು ಹಾ ಹಾ ಹಾ.
ಎಲ್ಲಿ ನೋಡಿದ್ರು ಬಿಳಿ. ಈಗ ನೀ ಹೇಳಿದೆಯಲ್ಲ ಬೆಪ್ಪು ಇದನ್ನು ಒಪ್ಪು ಎನ್ನುವ ಹಾಗೆ,
ಹೌದು, ಒಪ್ಪಲೇಬೇಕು ನೀನು, ಅದು ಕಪ್ಪು ಬಣ್ಣ.
ನಾನು ಹೇಳುದಿದ್ರೆ ಇದು ತಪ್ಪೆ. ಯಾಕೆ ಗೊತ್ತಾ?
ಯಾಕೆ?
ನೀನು ನನ್ನಲ್ಲಿ ಏನೋ ಒಂದು ವಿನೋದ ಕಾಡ್ದ ಹಾಗುಂಟು.
ವಿನೋದಕ್ಕಲ್ಲ, ನಿಜವಾಗಿ ಕೇಳಿದ್ದು ನಾನು.
ಹಾ, ನಿಜವಾಗಿ ಅಲ್ವೇ, ನಿನಗೂ ಬಹುಶಃ ಇವತ್ತು ಹರಟೆ ಹೊಡ್ಲಿಕ್ಕೆ ಯಾರು ಸಿಗ್ಲಿಲ್ಲ, ನನ್ನನ್ನು ಹೇಳ್ಕೊಂಡು ಬಂದು ಈಗ ನೀನು ನನ್ನಲ್ಲಿ ಬೇಡವಾದ ಪ್ರಶ್ನೆ ಎಲ್ಲ ಕೇಳ್ತಾ ಇದ್ದೇನೆ.
ಏನು ನಾನು ಮಾಡುವುದು ಹರಟೆಯ?
ಮತ್ತೇನಾ ಹರಟೆ ಮಾಡುದಿಲ್ಲ.
ಮುಚ್ಚಬಾಯಿ, ಮುಚ್ಚಬಾಯಿ. ಏನು
ಮುಚ್ಚ ಬಾಯಲು ಮುಚ್ಚೈ ಶ್ರವಸಾದನದ ಮುಚ್ಚೆ ಬಾಯಿ ಮುಚ್ಚೆ ಮುಚ್ಚೆ ಬಾಯಲು ಮುಚ್ಚೈ ಶ್ರವದ ಮುಚ್ಚವು ತಾ ಕರಿಯದೆಂದು, ಮುಚ್ಚವು ತಾ ಕರಿಯದೆಂದು ನಿಶ್ಚಯ ತೋರುವೆ ಎಚ್ಚರಿಕೆಯಲ್ಲಿ ಬುದ್ಧಿ ಕರಿಸಿ ಆದ. ಮುಚ್ಚೆ ಮುಚ್ಚೆ ಮುಚ್ಚೆ.
ಇದೆಲ್ಲ ನಿನಗೆ ಸರಿ ಆಗ್ತದೆ, ಬೇಡ.
ಮುಚ್ಚ,
ಸುಮ್ಮನೆ ಮನೆ ಕೆಲಸ ಎಲ್ಲ ಬಿಟ್ಕೊಂಡು ಬಂದು ಇಲ್ಲಿ ಯಾಕೆ?
ಬಾಯಿ ಮುಚ್ಚೆ, ಬಾಯಿ ಮುಚ್ಚೆ. ಎಷ್ಟು ಮಾತಾಡ್ತೀಯ, ಎಷ್ಟು ಮಾತಾಡ್ತೀಯ?
ನೀನು ಬಾಯಿ ಮುಚ್ಚಬೇಕು. ಅಲ್ಲ, ನಾನು ಏನು
ಮತ್ತೇನೆ ಕಪ್ಪು ಅಂತ ಹೇಳ್ತಾ ಇದ್ದೇನೆ, ಒಪ್ಲಿಕ್ಕೆ ಆಗುದಿಲ್ಲ ನಿನ್ಗೆ.
ಏನು ಅಲ್ಲ, ನಿನ್ನ ಕಣ್ಣು ಸರಿ ಇಲ್ವಾ ಹಾಗಾದ್ರೆ? ಅದು ಬಿಳಿ ಆಗಿರುವುದು ಮತ್ತೆ ಕಪ್ಪೇ ಆಗ್ತದೆ ಅದು.
ಅದು ಕಪ್ಪಾಗಿರುವುದ್ರಿಂದಲೇ ನಾನು ಕಪ್ಪು ಅಂತ ಹೇಳಿದ್ದು.
ನಿನಗೆ ತಲೆ ಹಾಳಾಗಿದೆ, ನಿನ್ನ ಬಾಯಿ ಹಾಳಾಗಿದೆ.
ನಿನ್ನ ಕಣ್ಣು ಹಾಳಾಗಿದೆ, ನಿನ್ನ ಕಣ್ಣಲ್ಲಿ ಹೂವಾಗಿದೆ.
ಆಗ್ತದೆ ನೋಡಿ ಕಿತ್ತದು.
ಏ ಏನೇ ಏನು, ನಾನು ನಿನ್ನ ಅಕ್ಕ ನೆನಪುಂಟಲ್ಲ?
ಏನು ನಾನಿನ್ ತಂಗಿ ಅಂತ ನನಗೂ ಜ್ಞಾಪಕ ಉಂಟು.
ಅಕ್ಕನಲ್ಲಿ ಹೇಗೆ ಮಾತನಾಡಬೇಕು ಎನ್ನುವ ಸಂಸ್ಕಾರ ಇಲ್ವೇ ನಿನಗೆ?
ತಂಗಿಗೆ ಏನು ಹೇಳಬೇಕಂತ ಸಂಸ್ಕಾರ ಹೀನಳ ನೀನು.
ತೆಗೆದು ಮುಖಕ್ಕೆ ಬಾರಿಸ್ತೇನೆ, ಈಗ ಬಾರಿಸ್ತೇನೆ.
ಬಾರಿಸಿ ನೋಡೋಣ ಹಾಗಾದ್ರೆ, ಬಾರಿಸು ಹಾಗಾದ್ರೆ.
ಬಾರಿಸುವುದಿಲ್ಲ, ಎಷ್ಟಾದ್ರೂ ಆಗುವುದಿಲ್ಲ ಅಂತ ನನ್ನ ಹತ್ರ ಹೇಳಬೇಡ.
ಹಾ, ಬಾರಿಸ್ಲಿಕ್ಕೆ ಆಗುದಿಲ್ಲ ನಿನಗೆ. ಹಾ, ಯಾಕೆ?
ನಾನು ಬಾರಿಸಿದ್ರೆ ನೀನು ಸತ್ತು ಹೋದ್ರು ಹೋದೆ.
ಆಮೇಲೆ ನಾನು ಎಷ್ಟು ಕೊಟ್ಟೆ ಅಂತ ಹೇಳಲಿಕ್ಕೆ ಆಗುದಿಲ್ಲ.
ನಿನ್ನ ಹತ್ರ ಆಗುದಿಲ್ವೇ?
ಏಕೆ?
ತಂಗಿ ಅಲ್ವಾ, ಮಾತನ್ನು ಕೇಳಿ ಕಪ್ಪು ಒಪ್ಪೆ.
ಹಾ, ಅಲ್ಲ, ನೀನು ಹೇಳುದು ಸರಿಯಾಗಿದೆ, ನಾನು ಒಪ್ಪುವುದಿಲ್ಲ. ನೀ ಹೇಳುದು ತಪ್ಪಾದ್ರೆ ನಾನು ಹೇಗೆ ಒಪ್ಪಿಕೊಳ್ಳಿಕ್ಕಾಗ್ತದೆ?
ಏನೇ ಅದು ಕಪ್ಪು, ನೀನು ಒಪ್ಪಲೇಬೇಕೀಗ.
ಏನು, ನಾನು ಒಪ್ಪುವುದಕ್ಕೆ ಸಾಧ್ಯವೇ ಇಲ್ಲ.
ಒಪ್ಪುವುದಿಲ್ಲ, ಒಪ್ಪುವುದಿಲ್ಲ.
ಆಹಾ, ಒಪ್ಪುವುದೇ ಇಲ್ಲ.
ನಾನು ಕಪ್ಪಂತ ಸಾಧಿಸಿ ತೋರಿಸ್ತೇನೆ ಆಗ.
ನೀನು ಎಲ್ಲಿವರೆಗೆ ಸಾಧಿಸಿ ತೋರಿಸ್ತೀಯೋ ಅಲ್ಲಿ ತನಕ ನಾನು ವಾದಿಸ್ತೇನೆ.
ಹಾ, ಸಾಧಿಸ್ತೇನೆ, ನಾನು ಈಗಲೇ ತೋರಿಸ್ತೇನೆ. ಬಾ ಬಾ ಬಾ.
ಏನಾಯ್ತು?
ಎಲ್ಲಿ ಹೋಯ್ತು, ಎಲ್ಲಿ ಹೋಯ್ತು?
ಏನಾಯ್ತು? ನೀನು ಮತ್ತೆ ಇಷ್ಟಿಷ್ಟು ಅಂತ ಮಾತನಾಡಿದ್ರೆ ಆ ಮೆರವಣಿಗೆ ಎಲ್ಲ ನಿಲ್ತದೆ.
ಏ ದೇವೇಂದ್ರ, ಬಾ ಬಾ ಬಾ.
ಏನೋ ನಿನ್ನ ಮಾವ ನೋಡು, ಏ ದೇವೇಂದ್ರ ಬಾ ಹೀಗೆ ಅಂತ ಬರ್ಲಿಕ್ಕೆ.
ಹೋಗೇ ಆಯ್ತಲ್ಲ, ನಾನು ಸಾಧಿಸ್ತಿದ್ದೆ.
ಮತ್ತೆ ಹಾ, ನೀನು ಸಾಧಿಸ್ತಿದ್ದೆ, ನಾ ಅದ್ರ ಚಂದ ನೋಡ್ತಿದ್ದೆ ಇಲ್ಲಿ.
ಕಾಲ ಮಿಂಚಲಿಲ್ಲ, ಕಾಲ ಮಿಂಚಲಿಲ್ಲ.
ಹಾ, ನನಗೂ ಮಿಂಚಬೇಕಾದಂತ ಅಗತ್ಯ ಇಲ್ಲಲ್ಲ.
ನಾಳೆ ಇದೇ ಸಮಯಕ್ಕೆ ಬರ್ತದೆ ಸವಾರಿ.
ಅವರು ಪೂರ ಸೇರ್ಬೇಕಂತಂದ್ರೆ ಮತ್ತೆ ಪುನಃ ಆಗ್ಲೇಬೇಕು.
ನಾನು ಸಾಧಿಸಿ ತೋರಿಸ್ತೇನೆ ನಾಳೆ.
ನೀನು ಸಾಧಿಸಿ ತೋರುವಾಗ ನಾನು ಸುಮ್ಮನೆ ಕೂರುವುದಿಲ್ಲ, ನಾನು ವಾದಿಸ್ತೇನೆ.
ಸರಿ, ಒಂದು ಇತ್ಯರ್ಥ ಆಗ್ಲೇಬೇಕು.
ಹಾ. ಈಗ ತೀರ್ಮಾನ ಆಗ್ಲೇಬೇಕಾ?
ಆಗ್ಲೇಬೇಕು.
ನೀ ತೀರ್ಮಾನಕ್ಕೆ ಎಲ್ಲಿ ಬೇಕಾದ್ರೂ ಹೋಗು, ಯಾವ ಮೆಟ್ಟಿಲು ಬೇಕಾದ್ರೂ ಏರು, ನಾನು ಅಲ್ಲಿ ತನಕ ಬಂದು ವಾದಿಸ್ತೇನೆ.
ಹಾ. ಹಾ ಹಾ. ನನಗೇನು ಹೆದರಿಕೆ ಆಗ್ತದೆ, ಹೆದರ್ಕ.
ಅಬ್ಬಬ್ಬಬ್ಬಬ್ಬ, ಏನು ಸೊಕ್ಕೆ ಅವಳಿಗೆ ಹಾಗಾದ್ರೆ?
ಅಲ್ಲ, ನನಗೆ ಗೊತ್ತುಂಟು ಅದು ಕಪ್ಪು ಅಂತ.
ಆ?
ನೀನ್ ಎಲ್ಲಿಗೆ ಕರ್ಕೊಂಡು ಹೋಗು, ನಾನು ಕಪ್ಪಂತ ಸಾಧಿಸಿ ತೋರಿಸ್ತೇನೆ.
ಹಾ. ನೀನು ಎಲ್ಲಿ ತನಕ ಸಾಧಿಸ್ತೀಯೋ ಅಲ್ಲಿ ತನಕ ವಾದಿಸ್ತೇನೆ. ನೀ ಮುಂದಿನ ಹೇಳೀಗ.
ಸರಿ ಸರಿ, ಬಾಯ್.
ಹಾ.
ಒಂದು ಇತ್ಯರ್ಥ ಆಗಬೇಕು, ಒಂದು ಪಂತ ಆಗಬೇಕು.
ಇತ್ಯರ್ಥ ಆಗ್ಬೇಕು. ಬಂತ ಅಕ್ಕ ತಂಗಿಯರಲ್ಲಿ.
ಹಾ, ಹೌದು, ನಾನು ಕಪ್ಪಂತ ನಾಳೆ ಅದನ್ನ ಸಾಧಿಸಿ ತೋರಿಸ್ತೇನೆ.
ಹಾ, ನಾನು ಸಿದ್ಧಳಿದ್ದೇನೆ. ನಾನು ಬಿಳಿ ಅಂತ ವಾದಿಸ್ತೇನೆ.
ಕಪ್ಪಂತ ಸಾಧಿಸಿ ತೋರಿಸಿದ್ರೆ ನೀನೇನ್ ಮಾಡ್ತಿ?
ನಾನೇನ್ ಮಾಡ್ಬೇಕು?
ಜೀವನ ಪರ್ಯಂತ ನನ್ನ ದಾಸಿಯಾಗಿರ್ಬೇಕು,
ಒಂದು ವೇಳೆ ನಾವು ಸೋತದೆ ಹೋದು ಅಂತಂದ್ರೆ ನಿನ್ನ ಜೀವನ ಪರ್ಯಂತ ನಾನು ನಿನ್ನ ದಾಸಿ.
ದಾಸಿಯಾಗಿರ್ಬೇಕು.
ಈಗ ಒಂದು ವೇಳೆ ನೀ ಸೋತ್ರೆ?
ಹಾ, ನಾನು ಸೋಲುದಿಲ್ಲ, ನನಗೆ ಭರವಸೆ ಉಂಟು.
ಅಯ್ಯೋ ಅಯ್ಯೋ, ಏನು ವಿಶ್ವಾಸ,
ಹಾ, ನನ್ನ ಮೇಲೆ ನನಗೆ ವಿಶ್ವಾಸ ಉಂಟು.
ಅತಿಯಾದ ವಿಶ್ವಾಸ ಐತಿ.
ಅತಿಯಾದದ್ದಲ್ಲ.
ಹಾಗಲ್ಲ, ಊಹೆ ಮಾತಾಡ್ತಾ ಇದ್ದಿ.
ಹಾ ಹಾ ಹಾ,
ಒಂದು ವೇಳೆ ನಾನು ಸೋತರೇ ಅಲ್ವಾ, ಹಾಗೆಲ್ಲ ಅದೆಲ್ಲ ಹೇಳ್ತಿದ್ದೆ.
ಸೋತರೆ ಹೌದು.
ಊಹೆ ಮಾತು ಎಂದು ಸರಿಯಾಗುವುದೂ ಇಲ್ಲ, ಎಂದಿಗೂ ತಪ್ಪಾಗುವುದೂ ಇಲ್ಲ.
ಹಾ ಹಾ ಹಾ.
ಅದೇನು ಆಗ್ತದೆ ಅಂತ ಆದ ಮೇಲೆ ನಿರ್ಣಯ ಆಗುದೇ.
ಅಲ್ಲ, ಕಪ್ಪಂತ ಸಾಧಿಸಿ ತೋರಿಸ್ತೇನೆ ನಾನು.
ನೋಡೋಣ, ನಾವು ವಾದಿಸ್ತೇನೆ.
ತೋರಿಸಿದ್ರೆ ನೀನು ನನ್ನ ದಾಸಿ ಆಗ್ತದೆ.
ಹಾ, ತೋರಿಸಿದ್ರೆ ಹೌದು. ಒಂದ್ ವೇಳೆ ನೀ ಸೋತ್ರೆ ಏನಾಗ್ತದೆ ಅಂತ ನಾನು ಕೇಳಿದ್ದೆ.
ನಾನು ಸೋತ್ರೆ ನಿನ್ನ ದಾಸಿ ಆಗ್ತೇನೆ.
ಆಗ್ತೇ ಅಲ್ವಾ?
ಆಗ್ತೇನೆ.
ನೀನು ಕೂಡ ಅದೇ ಆಗುದಲ್ವಾ? ಹಾಗಾದ್ರೆ
ನಾನು ಆಗುದಿಲ್ಲ, ನಾನು ಗೆಲ್ತೇನೆ ಅನ್ನೋ ಭರವಸೆ ಉಂಟು ನನಗೆ.
ಭರವಸೆ ಉಂಟ?
ಹೌದು, ನೋಡೋಣ.
ನೋಡೋಣ, ನಾಳೆ ಗೊತ್ತಾಗ್ತದಲ್ಲ. ಇವತ್ತು ಪರೀಕ್ಷೆ, ನಾಳೆ ಫಲಿತಾಂಶ.
ಸಾಧಿಸ್ತೇನೆ, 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 ಸಾಧಿಸ್ತೇನೆ.
ನಾನು ವಾದಿಸ್ತೇನೆ, ನಾನು ವಾದಿಸ್ತೇನೆ, ಅಕ್ಕ, ನನ್ನ ನೀನು ಗೆಲ್ಲಲಾರೆ.
ಹೇಗೆ?